ಇಂದು ಬೆಳಗ್ಗೆ ಸ್ನೇಹ ಕುಟೀರ ವೃದ್ಧಾಶ್ರಮದಲ್ಲಿ ಕುಳಿತಿದ್ದ ಶಾರದಮ್ಮಳು ಬೇಟೆಗಾರಳಂತೆ ಆಶ್ರಮದ ದೊಡ್ಡ ಕಬ್ಬಿಣದ ಗೇಟಿನ ಮೇಲೆ ತನ್ನ ಕಣ್ಣುಗಳನ್ನು ನೆಟ್ಟಿದ್ದಳು. ಹಾದು ಹೋಗುವ ಪ್ರತಿಯೊಂದು ವಾಹನದ ಶಬ್ದದಿಂದ ಅವಳ ಮನಸ್ಸಿನಲ್ಲಿ ಒಂದು ಹೊಸ ಭರವಸೆಯ ಮೊಗ್ಗು ಚಿಗುರುತ್ತಿತ್ತು ಮತ್ತು ಮುಂದಿನ ಕ್ಷಣವೇ ಅವಳ ಮುಖದಲ್ಲಿ ಹತಾಶೆ ಮೂಡುತ್ತಿತ್ತು. ಅವಳು ಈ ವೃದ್ಧಾಶ್ರಮಕ್ಕೆ ಬಂದು ಸುಮಾರು ಒಂದು ವರ್ಷವಾಗಿತ್ತು. ಒಂದು ವರ್ಷದ ಹಿಂದೆ ಇದೇ ದಿನ ಅವರ ಮಗ ಮತ್ತು ಸೊಸೆ ತಮ್ಮ ಮೊಮ್ಮಗನ 4ನೇ ಹುಟ್ಟುಹಬ್ಬದಂದು ಅದ್ದೂರಿ ಪಾರ್ಟಿ ಮಾಡಿದ್ದರು. ಮನೆ ಅತಿಥಿಗಳಿಂದ ತುಂಬಿತ್ತು. ಆ ಮನೆಯಲ್ಲಿ ಅದು ತನ್ನ ಕೊನೆಯ ಸಂತೋಷ ಎಂದು ಶಾರದಮ್ಮಳಿಗೆ ತಿಳಿದಿರಲಿಲ್ಲ. ಪಾರ್ಟಿ ಮುಗಿದ ಒಂದು ವಾರದ ನಂತರ ಮಗ ರಮೇಶ್ ಮತ್ತು ಸೊಸೆ ಸುನೀತಾ ವಿದೇಶಕ್ಕೆ ಹೋಗುವ ಯೋಜನೆ ಹಾಕಿಕೊಂಡಿದ್ದರು. ಅಮ್ಮ, ನಾವು ಒಂದು ತಿಂಗಳ ಮಟ್ಟಿಗೆ ಯುರೋಪ್ಗೆ ಹೋಗುತ್ತಿದ್ದೇವೆ. ನೀವು ಈಗ ಮನೆಯಲ್ಲಿ ಒಬ್ಬಂಟಿಯಾಗಿ ಹೇಗೆ ಇರುತ್ತೀರಿ? ನಿಮ್ಮನ್ನು ಸರಿಯಾಗಿ ನೋಡಿಕೊಳ್ಳಲು ಯಾರೂ ಇರುವುದಿಲ್ಲ ಎಂದು ರಮೇಶ್ ತುಂಬಾ ಕಳವಳ ವ್ಯಕ್ತಪಡಿಸಿದ. ಇದು ಕೇವಲ ಒಂದು ತಿಂಗಳ ವಿಷಯವಾಗಿದೆ. ನೀವು ಸ್ನೇಹ ಕುಟೀರ ವೃದ್ಧಾಶ್ರಮದಲ್ಲಿ ಉಳಿಯಬಹುದು. ಅಲ್ಲಿ ನಿಮ್ಮ ವಯಸ್ಸಿನ ಜನರಿರುತ್ತಾರೆ. ನೀವು ಸಂತೋಷವಾಗಿರುತ್ತೀರಿ. ನಾವು ಬಂದ ತಕ್ಷಣ ಮೊದಲು ನಿಮ್ಮನ್ನು ಮನೆಗೆ ಕರೆತರುತ್ತೇವೆ ಅಂತಲೂ ಹೇಳಿದ. ಶಾರದಮ್ಮ ತನಗೆ ಇಷ್ಟವಿಲ್ಲದಿದ್ದರೂ ಒಪ್ಪಿಕೊಂಡಳು. ಆಯಿತು, ಮಕ್ಕಳಾದರೂ ಪ್ರವಾಸಕ್ಕೆ ಹೋಗಿ ಬರಲು ಸಾಧ್ಯವಾಗುತ್ತದೆ ಎಂದು ಯೋಚಿಸಿ ಅವಳು ತನ್ನನ್ನು ತಾನು ಮನವೊಲಿಸಿಕೊಂಡಿದ್ದಳು. ಆದರೆ ಮಗ ಮತ್ತು ಸೊಸೆ ತಮ್ಮ ಪ್ರವಾಸದಿಂದ ಹಿಂತಿರುಗಿ ಬಂದರೂ ಅವರನ್ನ ಕರೆಯಲು ಬರಲಿಲ್ಲ. ವಾರ ಕಳೆದ ನಂತರ ಶಾರದಮ್ಮ ಸ್ವತಃ ಫೋನ್ ಮಾಡಿದಳು. ಅರೆ ಅಮ್ಮ, ನಾವು ಬರುತ್ತಲೇ ಮನೆಯ ದುರಸ್ತಿ ಕೆಲಸವನ್ನ ಶುರು ಮಾಡಿದ್ದೇವೆ. ನಿಮಗೆ ಗೊತ್ತೇ ಇದೆ, ಗೋಡೆಗಳು ತುಂಬಾ ತೇವವಾಗಿದ್ದವು ಮತ್ತು ಬಿರುಕು ಬಿಟ್ಟಿದ್ದವು. ಈಗ ಕೆಲಸ ನಡೆಯುತ್ತಿದೆ ಮತ್ತು ಧೂಳು ಮತ್ತು ಶಬ್ದದಿಂದ ನಿಮಗೆ ತೊಂದರೆಯಾಗುತ್ತದೆ. ಕೆಲಸ ಮುಗಿದ ನಂತರ ನಾವು ನಿಮ್ಮನ್ನು ಗೌರವದಿಂದ ಮನೆಗೆ ಕರೆತರುತ್ತೇವೆ ಅಂತ ರಮೇಶ್ ಹೇಳಿದ್ದ. ಆ ದುರಸ್ತಿ ಕೆಲಸ ಸ್ವಲ್ಪ ಹೆಚ್ಚು ಸಮಯ ತೆಗೆದುಕೊಂಡಿತು. 3 ತಿಂಗಳುಗಳು ಕ್ಷಣಾರ್ಧದಲ್ಲಿ ಕಳೆದು ಹೋದವು. ಆಶ್ರಮದಲ್ಲಿದ್ದ ಅವಳ ವಯಸ್ಸಿನ ಕೆಲವು ಮಹಿಳೆಯರು ಈಗಾಗಲೇ ಅವಳಿಗೆ ತಿಳಿಸಿ ಹೇಳಿದ್ದರು, ಶಾರದಾ ಸಹೋದರಿ, ನಿನಗೆ ನೀನು ಮೋಸ ಮಾಡಿಕೊಳ್ಳಬೇಡ. ಇವೆಲ್ಲವೂ ನಿನ್ನನ್ನು ಇಲ್ಲಿಯೇ ಇರಿಸುವ ನೆಪಗಳು. ಈಗ ನಿನ್ನನ್ನು ಕರೆಯಲು ಯಾರೂ ಬರುವುದಿಲ್ಲ ಅಂತ. ಮೊದಮೊದಲು ಶಾರದಮ್ಮಳ ಮನಸ್ಸು ಇದನ್ನ ವಿರೋಧಿಸಲು ಹಾತೊರೆಯುತ್ತಿತ್ತು. ನನ್ನ ರಮೇಶ್ ಹಾಗಿಲ್ಲ ಅಂತ ಅವಳು ತನ್ನಷ್ಟಕ್ಕೆ ತಾನೇ ಸಮಾಧಾನ ತಂದುಕೊಳ್ಳುತ್ತಿದ್ದಳು. ಆದರೆ ಯಾವಾಗ ತಿಂಗಳುಗಳು ಕಳೆಯುತ್ತಾ ಹೋದವೋ ಮತ್ತು ಫೋನಿನಲ್ಲಿ ಬರೀ ಆಶ್ವಾಸನೆಗಳು ಸಿಗುತ್ತಾ ಹೋದವೋ ಆಗ ಶಾರದಮ್ಮಳ ವಿಶ್ವಾಸವು ಮರಳಿನ ಹಾಗೆ ಮಣ್ಣಲ್ಲಿ ಮಿಶ್ರಣವಾಗತೊಡಗಿತು. ಇನ್ನು ತನ್ನನ್ನು ಕರೆದುಕೊಂಡು ಹೋಗಲು ಯಾರೂ ಬರುವುದಿಲ್ಲ ಅಂತ ಅವಳಿಗೆ ಮನವರಿಕೆ ಆಗಿಬಿಟ್ಟಿತು. ಪ್ರತಿ ವಾರದ ಬೆಳಗ್ಗೆ ಶಾರದಮ್ಮ ತಯಾರಾಗಿ ಆಶ್ರಮದ ಗೇಟಿನ ಮುಂದೆ ದಾರಿ ಕಾಯುತ್ತಾ ಕುಳಿತುಕೊಳ್ಳುತ್ತಿದ್ದಳು. ಆದರೆ ಸೂರ್ಯ ಏರುತ್ತಾ ಹೋಗಿ ಮತ್ತೆ ಮುಳುಗುತ್ತಾ ಹೋಗುತ್ತಿದ್ದ.
ರಸ್ತೆಯಲ್ಲಿ ಗಾಡಿಗಳು ಬಂದು ಹೋಗುತ್ತಿದ್ದವು. ಆದರೆ ಅವಳು ಯಾವ ಗಾಡಿಯನ್ನು ಕಾಯುತ್ತಾ ಇರುತ್ತಿದ್ದಳೋ ಆ ಗಾಡಿಯು ಎಂದಿಗೂ ಬರಲೇ ಇಲ್ಲ. ಆದರೆ ಇಂದು ಅವಳ ತಾಳ್ಮೆ ಅವಳನ್ನೇ ಪರೀಕ್ಷಿಸುತ್ತಿತ್ತು. ಇಂದು ರೋಹಣನ 5ನೇ ಹುಟ್ಟುಹಬ್ಬವಾಗಿತ್ತು. ಮಗನ ಮೇಲಿನ ಅವಳ ಭರವಸೆಗಳು ಸತ್ತಿದ್ದರೂ ಮೊಮ್ಮಗನ ಮೇಲಿನ ಪ್ರೀತಿಯ ದಾರವು ಅವಳ ಉಸಿರಿನಲ್ಲಿ ಇನ್ನೂ ಕಟ್ಟಲ್ಪಟ್ಟಿತ್ತು. ಕೇವಲ ಒಮ್ಮೆ ಮಾತ್ರ, ಕೇವಲ ಒಮ್ಮೆ ಮಾತ್ರ ಅವನನ್ನ ಕಣ್ತುಂಬಿ ನೋಡಲು ಬಯಸುತ್ತಿದ್ದಳು ಶಾರದಮ್ಮ. ಹೀಗೆ ಒಂದು ಗಂಟೆಯವರೆಗೂ ಅವಳು ಗೇಟಿನ ಕಡೆಗೆ ನೋಡಿ ನೋಡಿ ಅವಳೊಳಗಿನ ತಾಳ್ಮೆ ಉತ್ತರಿಸಲು ನಿಂತಿತು. ಒಂದು ವರ್ಷದಿಂದ ಅವಳು ಸ್ವಲ್ಪ ಸ್ವಲ್ಪವಾಗಿ ಕಟ್ಟುತ್ತಿದ್ದ ಅವಳ ತಾಳ್ಮೆಯ ಆಣೆಕಟ್ಟು ಇಂದು ಒಂದೇ ಹೊಡೆತಕ್ಕೆ ಒಡೆದು ಹೋಯಿತು. ಹಠಮಾರಿತನವು ಮತ್ತೊಮ್ಮೆ ಅವಳ ದುರ್ಬಲಗೊಂಡ ಸಂಕಲ್ಪವನ್ನು ಬಲಪಡಿಸಿತು. ಇಲ್ಲ, ಏನೇ ಆಗಲಿ ಇಂದು ನಾನು ನನ್ನ ರೋಹಣನನ್ನು ನೋಡಲೇಬೇಕು ಅಂದುಕೊಂಡಳು. ಆದರೆ ಇದೇ ಗುರುತಿನೊಂದಿಗೆ ಹೋದರೆ ತನಗೆ ಮನೆಯ ಹೊಸ್ತಿಲನ್ನು ದಾಟಲು ಸಹ ಸಾಧ್ಯವಾಗದಿರಬಹುದು ಎಂದು ಅವಳಿಗೆ ತಿಳಿದಿತ್ತು. ಸುನೀತಾಳ ಮುಖ ಅವಳ ಕಣ್ಣ ಮುಂದೆ ಮಿನುಗುತ್ತಿತ್ತು. ಅದರಲ್ಲಿ ಶಾರದಮ್ಮಳ ಬಗ್ಗೆ ಯಾವುದೇ ಗೌರವ ಇರಲಿಲ್ಲ. ಬರೀ ತಿರಸ್ಕಾರದ ಭಾವನೆ ಮಾತ್ರ ಇದ್ದಿರುತ್ತಿತ್ತು. ರಮೇಶನು ಕೂಡ ಬಹುಶಃ ಯಾವುದೋ ನೆಪ ಹೇಳಿ ಮನೆಯ ಬಾಗಿಲಿನಿಂದಲೇ ಮರಳಿ ಕಳಿಸಬಹುದು ಅಂದುಕೊಂಡಳು. ಅದಕ್ಕಾಗಿ ಅವಳೊಂದು ನಿರ್ಧಾರ ಮಾಡಿಕೊಂಡಳು, ಮಾರುವೇಷದಲ್ಲಿ ಹೋಗಬೇಕು ಅಂತ. ಆದರೆ ಆಶ್ರಮದ ವ್ಯವಸ್ಥಾಪಕರ ಅನುಮತಿ ತೆಗೆದುಕೊಳ್ಳುವುದು ಇನ್ನೂ ಬಾಕಿಯಿತ್ತು. ಅವಳು ವ್ಯವಸ್ಥಾಪಕರ ಕಚೇರಿಯ ಬಾಗಿಲು ತಟ್ಟಿದಳು. ವ್ಯವಸ್ಥಾಪಕ ಶರ್ಮಾ ಅವರು ಈ ವೃದ್ಧರ ನೋವನ್ನು ಅರ್ಥ ಮಾಡಿಕೊಳ್ಳುವ ಒಳ್ಳೆಯ ವ್ಯಕ್ತಿಯಾಗಿದ್ದರು. ಆದರೆ ಆಶ್ರಮದ ನಿಯಮಗಳಿಗೆ ಬದ್ಧರಾಗಿದ್ದರು. ಒಳಗೆ ಬನ್ನಿ ಶಾರದಮ್ಮ ಅಂತ ಅವರು ಕರೆದರು. ಶಾರದಮ್ಮ ಸಾಧ್ಯವಾದಷ್ಟು ವಿನಮ್ರತೆಯಿಂದ, ಶರ್ಮಾ ಅವರೇ, ನನಗೆ ಇಂದು ಸಂಜೆಯವರೆಗೆ ರಜೆ ಬೇಕಿತ್ತು. ನಾನು ಇಂದು ಹಳ್ಳಿಗೆ ಕರೆ ಮಾಡಿದಾಗ ನನ್ನ ನಾದಿನಿಯೊಬ್ಬಳು ತುಂಬಾ ಅನಾರೋಗ್ಯದಿಂದ ಬಳಲುತ್ತಿದ್ದಾಳೆ ಎಂದು ನನಗೆ ತಿಳಿಯಿತು. ಬಹುಶಃ ಇದು ಅವಳ ಕೊನೆಯ ಕ್ಷಣಗಳಾಗಿರಬಹುದು ಎಂದು ಸುಳ್ಳು ಹೇಳುವಾಗ ಅವಳ ಬಾಯಿ ತೊದಲುತ್ತಿತ್ತು ಮತ್ತು ಆತ್ಮ ಕಂಪಿಸುತ್ತಿತ್ತು. ಜೀವನದಲ್ಲಿ ಅವಳು ಎಂದಿಗೂ ಯಾರೊಂದಿಗೂ ಕಪಟತನ ಮಾಡಿದವಳಲ್ಲ. ಆದರೆ ಇಂದು ತನ್ನದೇ ಮಗನನ್ನ ಭೇಟಿಯಾಗಲು ಸುಳ್ಳಿನ ಆಸರೆ ಪಡೆಯುತ್ತಿದ್ದಳು. ಶರ್ಮಾ ಅವರು ಅವಳ ಕಣ್ಣುಗಳನ್ನು ನೋಡಿದರು. ಆ ಕಣ್ಣುಗಳ ಆಳದಲ್ಲಿ ಅಸಹಾಯಕತೆ ಮತ್ತು ನೋವಿನ ಸಾಗರವಿತ್ತು. ಅವರಿಗೆ ಇಲ್ಲ ಎಂದು ಹೇಳಲು ಸಾಧ್ಯವಾಗಲಿಲ್ಲ. ಅವರು ಒಂದು ರಿಜಿಸ್ಟರ್ ಕೊಟ್ಟು, ಸರಿ ಶಾರದಮ್ಮ, ಇಲ್ಲಿ ಸಹಿ ಮಾಡಿ ಮತ್ತು ರಾತ್ರಿ ಆಗುವ ಮೊದಲೇ ಮರಳಿ ಬನ್ನಿ ಎಂದರು. ಸರಿ ಆಯಿತು ಅಂತ ಹೇಳಿ ಅವಳು ಸಹಿ ಮಾಡಿ ಕೋಣೆಗೆ ವಾಪಸ್ ಬಂದಳು. ಈಗ ಅವಳು ತನ್ನ ಗುರುತನ್ನು, ವಾತ್ಸಲ್ಯವನ್ನು, ತಾಯಿಯಾಗಿ ತನ್ನ ಅಸ್ತಿತ್ವವನ್ನು ಕೆಲವು ಗಂಟೆಗಳ ಕಾಲ ಮುಚ್ಚಿಡಬೇಕಾಗಿತ್ತು. ಅವಳು ಶಾರದಾಳನ್ನು ಬಿಟ್ಟು ಯಾರೂ ಗುರುತಿಸಲಾಗದ ರೂಪವನ್ನು ಪಡೆಯಬೇಕಾಗಿತ್ತು. ವಾಸ್ತವವಾಗಿ ಚಿಂತೆ ಮತ್ತು ಒಂಟಿತನದ ಗೆದ್ದಲುಗಳು ಅವಳ ದೇಹವನ್ನು ಒಳಗಿನಿಂದ ಹೊರಗೆಳೆದಿದ್ದವು. ವಯಸ್ಸು ಅವಳ ಮುಖಕ್ಕೆ ನೀಡದ ಸುಕ್ಕುಗಳು ಈ ಒಂದು ವರ್ಷದ ನೋವಿನಿಂದ ಅವಳ ಹಣೆಯ ಮೇಲೆ ಮೂಡಿದ್ದವು. ಒಂದು ಕಾಲದಲ್ಲಿ ತುಂಬಿದಂತೆ ಕಾಣುತ್ತಿದ್ದ ಅವಳ ಮುಖ ಈಗ ಸೊರಗಿ ಸುಣ್ಣವಾಗಿತ್ತು. ಕೆನ್ನೆಯ ಮೂಳೆಗಳು ಎದ್ದು ಕಾಣುತ್ತಿದ್ದವು. ತಲೆಯ ಮೇಲಿನ ಬೆಳ್ಳಿಯ ಪದರವು ತುಂಬಾ ದಪ್ಪವಾಗಿತ್ತು. ಅಲ್ಲಿ ಇಲ್ಲಿ ಮಾತ್ರ ಕಪ್ಪು ಕೂದಲಿನ ಗೆರೆಗಳು ಗೋಚರಿಸುತ್ತಿದ್ದವು. ಈಗ ಅವು ಮೊದಲಿಗಿಂತ ಹೆಚ್ಚು ಬದಲಾದಂತೆ ಕಾಣುತ್ತಿದ್ದವು. ಆದರೆ ಅವು ಇನ್ನೂ ಕಥೆಯ ಭಾಗವಾಗಿರಲಿಲ್ಲ. ಅವಳು ಯಾವುದೇ ತೊಂದರೆಯನ್ನ ತೆಗೆದುಕೊಳ್ಳಲು ಬಯಸಲಿಲ್ಲ. ಅವಳು ನಡುಗುವ ಕೈಗಳಿಂದ ತನ್ನ ಟ್ರಂಕನ್ನು ತೆರೆದಳು. ಅದರಲ್ಲಿ ಅವಳ ಆಯ್ದ ಕೆಲವು ಸೀರೆಗಳಿದ್ದವು. ರಮೇಶ್ ಇಲ್ಲಿ ಬಿಟ್ಟು ಹೋಗುವಾಗ ತಂದಿದ್ದ ಕೆಲವೇ ಕೆಲವು ಸೀರೆಗಳು ಇದ್ದವು. ಅವಳು ತನ್ನ ಹಳೆಯ ಮತ್ತು ಅತ್ಯಂತ ಮಸುಕಾದ ಬಣ್ಣದ ಸೀರೆಯನ್ನ ಹೊರತೆಗೆದಳು. ಅದರ ನೀಲಿ ಬಣ್ಣ ಮಸುಕಾಗಿ ಬಹುತೇಕ ಬಿಳಿ ಬಣ್ಣಕ್ಕೆ ತಿರುಗಿತ್ತು. ಅವಳು ಆ ಸೀರೆಯನ್ನು ಸ್ವಲ್ಪ ಬೇರೆಯದೇ ರೀತಿಯಲ್ಲಿ ಉಟ್ಟುಕೊಂಡಳು. ನಂತರ ಅವಳ ಗಮನ ಅವಳ ಕನ್ನಡಕದ ಕಡೆಗೆ ಹೋಯಿತು. ಈ ಕನ್ನಡಕ ಇದು ಅವಳ ಗುರುತಿನ ಒಂದು ಭಾಗವಾಗಿತ್ತು. ಈ ಕನ್ನಡಕದ ಹಿಂದಿನಿಂದಲೇ ಅವಳ ಕಣ್ಣುಗಳು ರಮೇಶನ ಬಾಲ್ಯವನ್ನ ನೋಡಿದ್ದವು. ಅವಳ ಮಗ ಮತ್ತು ಸೊಸೆ ಅವಳ ಕನ್ನಡಕದ ಮೂಲಕ ಅವಳನ್ನು ಗುರುತಿಸಬಹುದಾಗಿತ್ತು. ಆದ್ದರಿಂದ ಅವಳು ತನ್ನ ಪಕ್ಕದ ಕೋಣೆಗೆ ಹೋದಳು. ಅಲ್ಲಿ ಗಂಗಮ್ಮ ಇರುತ್ತಿದ್ದಳು. ಅವಳು ಇತ್ತೀಚೆಗೆ ಕಣ್ಣಿನ ಪೊರಕೆ ಚಿಕಿತ್ಸೆ ಪಡೆದಿದ್ದಳು. ಈಗ ಅವಳು ತನ್ನ ಹಳೆಯ ಕನ್ನಡಕ ಧರಿಸುತ್ತಿದ್ದಿಲ್ಲ. ಶಾರದಮ್ಮಳಿಗೆ ಗಂಗಮ್ಮಳ ಆ ಹಳೆಯ ಮತ್ತು ದಪ್ಪದಾದ ಕರಿಯ ಫ್ರೇಮ್ ಇರುವ ಕನ್ನಡಕ ಬೇಕಾಗಿತ್ತು. ಗಂಗಕ್ಕ, ಸ್ವಲ್ಪ ನಿನ್ನ ಹಳೆಯ ಕನ್ನಡಕ ಕೊಡು, ನನ್ನ ಕಣ್ಣುಗಳಲ್ಲಿ ಏನೋ ತೊಂದರೆಯಾಗುತ್ತಿದೆ, ಸೂರ್ಯನ ಅತಿಯಾದ ಬೆಳಕಿನಲ್ಲಿ ನೋಡಲಿಕ್ಕೆ ತೊಂದರೆಯಾಗುತ್ತಿದೆ ಅಂತ ಹೇಳಿದಳು. ಗಂಗಮ್ಮ ತಕ್ಷಣ ಆ ಕನ್ನಡಕವನ್ನು ತೆಗೆದು ಅವಳಿಗೆ ಕೊಟ್ಟಳು. ಶಾರದಮ್ಮ ಆ ಕನ್ನಡಕವನ್ನು ಅವಳ ಕಣ್ಣುಗಳ ಮೇಲೆ ಇಟ್ಟ ತಕ್ಷಣ ಜಗತ್ತು ಅಸ್ಪಷ್ಟವಾಯಿತು. ಆದರೆ ಬಹುಶಃ ಇದು ಅಗತ್ಯವಾಗಿತ್ತು. ಈ ಅಸ್ಪಷ್ಟ ಕನ್ನಡಕದ ಹಿಂದೆ ಅವಳ ಮಮತೆ ಮತ್ತು ಪರಿಚಯಸ್ಥ ಕಣ್ಣುಗಳು ಮುಚ್ಚಿಕೊಂಡವು. ಅವಳು ಕನ್ನಡಿಯಲ್ಲಿ ತನ್ನನ್ನು ತಾನು ನೋಡಿಕೊಂಡಳು. ಆ ಕನ್ನಡಿಯು ಅವಳನ್ನು ಗುರುತು ಹಿಡಿಯದಾಯಿತು. ಈಗ ಅವಳು ಬೇರೆಯದೇ ಮಹಿಳೆಯಾಗಿದ್ದಳು. ದಣಿದ, ಸೋತಿದ್ದ ಮತ್ತು ಪ್ರಪಂಚದ ಹಿನ್ನಡೆಗಳನ್ನು ಎದುರಿಸಿದ್ದ ಮಹಿಳೆ. ಅವಳ ಉದ್ದೇಶಪೂರ್ವಕವಾಗಿ ತನ್ನ ಸೊಂಟವನ್ನ ಸ್ವಲ್ಪ ಹೆಚ್ಚು ಬಗ್ಗಿಸಿದಳು. ತನ್ನ ನಡಿಗೆಗೆ ಅಸಹಾಯಕ ನೋಟವನ್ನ ತಂದುಕೊಂಡಳು. ತನ್ನ ಸೀರೆಯ ಸೆರಗನ್ನ ತಲೆಯ ಮೇಲೆ ಹಾಕಿಕೊಂಡು ಅದೇ ಸೆರಗಿನಿಂದ ಅರ್ಧ ಮುಖವನ್ನ ಮುಚ್ಚಿಕೊಂಡಳು. ಈಗ ಅವಳು ಶಾರದಮ್ಮ ಆಗಿರಲಿಲ್ಲ, ರಮೇಶನ ತಾಯಿ ಆಗಿರಲಿಲ್ಲ, ರೋಹಣನ ಅಜ್ಜಿಯೂ ಆಗಿರಲಿಲ್ಲ. ಅವಳೊಬ್ಬ ಹೆಸರಿಲ್ಲದ ಅಪರಿಚಿತ ವೃದ್ಧ ಮಹಿಳೆಯಾಗಿದ್ದಳು. ಜನಸಂದಣಿಯಲ್ಲಿ ಯಾರೂ ಅವಳನ್ನ ನೋಡುತ್ತಿರಲಿಲ್ಲ, ಯಾರೂ ಅವಳನ್ನ ಗುರುತಿಸುತ್ತಿರಲಿಲ್ಲ. ಅವಳು ತನ್ನದೇ ಆದ ಗುರುತಿನ ಸಮಾಧಿಯ ಮೇಲೆ ನಿಂತಿದ್ದಳು ಮತ್ತು ಈ ಸಮಾಧಿಯ ಮೇಲೆ ಕಣ್ಣೀರು ಸುರಿಸಲು ಅವಳಿಗೆ ಅನುಮತಿ ಇರಲಿಲ್ಲ. ಇಂದು ಆಶ್ರಮದ ಹೊರಗಿನ ಪ್ರಪಂಚವು ಅವಳಿಗೆ ಬೇರೆಯ ತರನಾಗಿಯೇ ಕಾಣುತ್ತಿತ್ತು. ಒಂದು ವರ್ಷದಿಂದ ಅವಳು ಈ ಹೊರಗಿನ ಪ್ರಪಂಚವನ್ನ ನೋಡಿರಲಿಲ್ಲ. ಆಟೋದಿಂದ ಇಳಿದು ಅವಳು ತನ್ನ ಮನೆಯಿದ್ದ ಓಣಿಯಲ್ಲಿ ಕಾಲಿಟ್ಟಾಗ ಅವಳ ಹೃದಯ ಯಾವುದೋ ಪಂಜರದಲ್ಲಿ ಇಟ್ಟ ಪಕ್ಷಿಯ ರೆಕ್ಕೆಯ ಹಾಗೆ ಜೋರಾಗಿ ಪಟಪಟನೆ ಬಡಿದುಕೊಳ್ಳಲು ಶುರುವಾಯಿತು. ಇದು ಅದೇ ಓಣಿಯಾಗಿತ್ತು. ಒಂದೊಮ್ಮೆ ಇಲ್ಲಿ ಅವಳ ರಮೇಶನಿಗೆ ಸೈಕಲ್ ನಡೆಸಲು ಕಲಿಸಿದ್ದಳು. ರಮೇಶ್ ಜಿಲೇಬಿ ತಿನ್ನಲು ಒತ್ತಾಯಿಸುತ್ತಿದ್ದ ಮೂಲೆಯಲ್ಲಿದ್ದ ಸಿಹಿ ಅಂಗಡಿ. ಪ್ರತಿ ತಿರುವು, ಪ್ರತಿ ಅಂಗಡಿ, ಪ್ರತಿ ಮನೆ ಅವಳ ಮನಸ್ಸಿನಲ್ಲಿ ಮರೆತು ಹೋದ ಕತೆಯಂತೆ ಹಸಿರಾಗುತ್ತಿತ್ತು. ಅವಳ ಕಣ್ಣುಗಳ ಮಸುಕಾದ ಕನ್ನಡಕದ ಹಿಂದೆ ನೆನಪುಗಳ ಸ್ಪಷ್ಟ ಚಿತ್ರವೊಂದು ಮಿಂಚುತ್ತಿತ್ತು. ಒಂದು ಕಡೆ ಸಂತೋಷದಿಂದ ತುಂಬಿದ ಭೂತಕಾಲ, ಇನ್ನೊಂದು ಕಡೆ ನೋವಿನಿಂದ ತುಂಬಿದ ವರ್ತಮಾನ. ಅವಳ ಮನೆ ಹತ್ತಿರ ಹತ್ತಿರವಾಗುತ್ತಿದ್ದಂತೆ ಅವಳ ಹೆಜ್ಜೆಗಳು ಭಾರವಾಗುತ್ತಾ ಹೋದವು. ಕೊನೆಗೆ ಅವಳು ತನ್ನ ಎರಡು ಅಂತಸ್ತಿನ ಮನೆ ಸ್ಪಷ್ಟವಾಗಿ ಕಾಣುತ್ತಿದ್ದ ಸ್ಥಳದಿಂದ ಒಂದು ತಿರುವಿಗೆ ಬಂದಳು. ಮನೆ ಹಾಗೆಯೇ ಇತ್ತು, ಆದರೆ ಇಂದು ಅದನ್ನ ಬಲೂನುಗಳು ಮತ್ತು ವರ್ಣರಂಜಿತ ದೀಪಗಳಿಂದ ಅಲಂಕರಿಸಲಾಗಿತ್ತು. ಗೇಟನ್ನು ಸುಂದರವಾದ ಚಿನ್ನದ ಬಣ್ಣ ಮತ್ತು ಕಪ್ಪು ಬಲೂನುಗಳಿಂದ ಅಲಂಕರಿಸಲಾಗಿತ್ತು. ಇಂದು ಅವಳ ರೋಹಣನ ಹುಟ್ಟುಹಬ್ಬ ಆಚರಣೆ ವಿಜೃಂಭಣೆ ತಯಾರಿ ನಡೆದಿತ್ತು. ಅದರಲ್ಲಿ ಶಾರದಮ್ಮ ಆಮಂತ್ರಣ ಇಲ್ಲದ ಅತಿಥಿಯಾಗಿ ಹೊರಟಿದ್ದಳು. ಮನೆಯ ಹೊರಗಿನ ಅರಳಿ ಮರದ ಹಿಂದೆ ಅವಳು ನಿಂತಳು. ಒಂದೊಮ್ಮೆ ಅದರ ಕೆಳಗೆ ಅವಳು ತನ್ನ ಸ್ನೇಹಿತೆಯರೊಂದಿಗೆ ಕುಳಿತು ಮಾತನಾಡುತ್ತಿದ್ದಳು. ಅವಳ ಧೈರ್ಯ ಕುಗ್ಗುತ್ತಿತ್ತು. ಯಾವ ಮುಖದೊಂದಿಗೆ, ಯಾವ ನೆಪದೊಂದಿಗೆ ಅವಳು ಒಳಗೆ ಹೋಗಬೇಕು? ಅವಳು ಅದರ ಬಗ್ಗೆ ಯೋಚಿಸುತ್ತಿರುವಾಗಲೇ ಇದ್ದಕ್ಕಿದ್ದಂತೆ ಆ ಮನೆಯ ಕೆಲಸದವಳಾದ ಲಲಿತಾ ಮನೆಯ ಮುಂದೆ ಹೋದಳು ಮತ್ತು ಬಾಗಿಲ ಕರಗಂಟೆ ಬಾರಿಸಿದಳು. ಒಂದು ಕ್ಷಣದ ನಂತರ ಬಾಗಿಲು ತೆರೆಯಿತು ಮತ್ತು ಸುನೀತಾ ಹೊರಗೆ ಬಂದಳು. ಪಾರ್ಟಿಯ ತಯಾರಿ ಮಾಡುವ ಮತ್ತು ಅತಿಥಿಗಳನ್ನು ನಿಭಾಯಿಸುವ ಉದ್ವೇಗದಿಂದ ಅವಳ ಮುಖ ಕೆಂಪಾಗಿತ್ತು. ಅಕ್ಕವ್ರೆ, ನಾನು ಇಂದು ಕೆಲಸಕ್ಕೆ ಬರಲು ಸಾಧ್ಯವಾಗುವುದಿಲ್ಲ. ನಾನು ಕೆಲವು ಪ್ರಮುಖ ಕೆಲಸದ ಮೇಲೆ ಹಳ್ಳಿಗೆ ಹೋಗಬೇಕಾಗಿದೆ ಅಂತ ಲಲಿತಾ ಆತಂಕದಿಂದ ಹೇಳಿದಳು. ಇವತ್ತಾ? ನಿನಗೆ ಇಂದೇ ಎಲ್ಲ ಮುಖ್ಯವಾದ ಕೆಲಸಗಳು ನೆನಪಾದವಾ? ಮನೆಗೆ ಸಾಕಷ್ಟು ಅತಿಥಿಗಳು ಬರುವವರು ಇದ್ದಾರೆ, ನೀನು ನೋಡಿದರೆ ರಜೆ ಕೇಳುತ್ತಿದ್ದೀಯಾ ಅಂತ ಸುನೀತಾ ಸಿಟ್ಟಿನಲ್ಲಿ ಕೇಳಿದಾಗ ಲಲಿತಾಳು, ಅಕ್ಕವ್ರೆ, ಹೋಗುವುದು ತುಂಬಾ ಅವಶ್ಯವಾಗಿದೆ, ಇಲ್ಲದಿದ್ದರೆ ನಾನು ರಜೆ ಮಾಡುತ್ತಿರಲಿಲ್ಲ. ದಯವಿಟ್ಟು ಇವತ್ತಿನ ಕೆಲಸಕ್ಕೆ ಬೇರೆ ಯಾರನ್ನಾದರೂ ನೇಮಿಸಿಕೊಳ್ಳಿ ಅಂತ ತನ್ನ ಧ್ವನಿಯಲ್ಲಿ ವಿನಮ್ರತೆಯನ್ನು ತಂದುಕೊಂಡು ಹೇಳಿದಳು. ಬೇರೆಯವರನ್ನ ನೇಮಿಸಿಕೊಳ್ಳಬೇಕಾ? ಅದು ಈ ಸಮಯದಲ್ಲಿ? ಇವಾಗ ನಾನು ಬೇರೆಯವರನ್ನ ಹುಡುಕುತ್ತಾ ಹೋಗಲೇ? ನೀನೊಂದು ಕೆಲಸ ಮಾಡು, ನಿನಗೆ ಆಗದಿದ್ದರೆ ನಿನ್ನ ಅತ್ತೆಯನ್ನು ಕಳಿಸಿಕೊಡು, ಆದರೆ ನನಗೆ ಇಂದು ಯಾರೇ ಆದರೂ ಕೆಲಸಕ್ಕೆ ಬೇಕೇ ಬೇಕು ಅಂತ ಹೇಳಿದಳು. ಗಿಡದ ಹಿಂದೆ ನಿಂತಿದ್ದ ಶಾರದಮ್ಮ ಎಲ್ಲವನ್ನ ಕೇಳಿಸಿಕೊಂಡಳು. ಅವಳ ಕಿವಿಗಳು ಸೊಸೆಯ ಕಿರುಚಾಟದಿಂದ ಮರಗಟ್ಟಿದವು. ಲಲಿತಾ ಒಂದು ಕ್ಷಣ ಯೋಚಿಸಿ ನಂತರ, ಸರಿ ಅಕ್ಕವ್ರೆ, ನನ್ನ ಅತ್ತೆ ಒಪ್ಪಿದರೆ ನಾನು ಕಳುಹಿಸುತ್ತೇನೆ, ಆದರೆ ಅವಳ ಆರೋಗ್ಯವು ಚೆನ್ನಾಗಿರುವುದಿಲ್ಲ, ನಾನು ಅವಳನ್ನು ಒತ್ತಾಯಿಸಲು ಸಾಧ್ಯವಿಲ್ಲ ಅಂತ ಹೇಳಿದಳು. ಅವಳ ಆರೋಗ್ಯ ಸರಿ ಇರಲಿ ಬಿಡಲಿ, ನನಗೇನು ಗೊತ್ತಿಲ್ಲ, ನೀನು ಅವಳನ್ನ ಕಳುಹಿಸಿಕೊಡು ಸಾಕು ಅಂತ ಸುನೀತಾ ಜೋರಾಗಿ ಒದರಿ ದಡ್ಡನೆ ಬಾಗಿಲು ಮುಚ್ಚಿಕೊಂಡಳು. ಲಲಿತಾ ನಿರಾಸೆಯಾಗಿ ಹೊರಳಿ ನಿಂತಳು. ಒಂದು ಕ್ಷಣ ಅಲ್ಲಿ ಮೌನ ಆವರಿಸಿತ್ತು. ಅರಳಿ ಮರದ ಎಲೆಗಳ ಸರಸರ ಸದ್ದಿನಲ್ಲಿ ಮರದ ಹಿಂದೆ ನಿಂತು ಶಾರದಮ್ಮ ಇದೆಲ್ಲವನ್ನ ಕೇಳಿಸಿಕೊಳ್ಳುತ್ತಿದ್ದಳು. ವಿಧಿಯ ಆಟ ನೋಡಿ, ತಾಯಿಯಾಗಿ ಹೋಗಲು ಎಲ್ಲ ಬಾಗಿಲುಗಳು ಮುಚ್ಚಲ್ಪಟ್ಟಿದ್ದ ಅದೇ ಮನೆಯಲ್ಲಿ ಸೇವಕಿಯೊಬ್ಬಳ ಹುದ್ದೆ ಖಾಲಿ ಬಿದ್ದಿತ್ತು. ವಿಧಿ ಅವಳಿಗೆ ಒಂದು ಅವಕಾಶ ನೀಡುತ್ತಿತ್ತು, ಆದರೆ ಅದರ ಬೆಲೆ ಅವಳ ಸ್ವಾಭಿಮಾನವಾಗಿತ್ತು. ಒಂದು ಕ್ಷಣ ಅವಳಿಗೆ ಹಿಂತಿರುಗಿ ಹೋಗಬೇಕೆಂದು ಅನಿಸಿತು. ಆಶ್ರಮದ ಒಂಟಿತನವು ಈ ಅವಮಾನಕ್ಕಿಂತ ಉತ್ತಮವಾಗಿತ್ತು. ಆದರೆ ನಂತರ ಅವಳು ತನ್ನ ಮುಸುಕಾದ ಕನ್ನಡಕದ ಹಿಂದೆ ರೋಹಣನ ನಗುತ್ತಿರುವ ಮುಖವನ್ನು ನೆನಪಿಸಿಕೊಂಡಳು.
ಮೊಮ್ಮಗನ ಮೇಲಿನ ಅವಳ ವಾತ್ಸಲ್ಯವು ಅವಳ ಛಿದ್ರಗೊಂಡ ಸ್ವಾಭಿಮಾನವನ್ನ ಪುನಃ ಸ್ಥಾಪಿಸಿತು ಮತ್ತು ಒಂದು ವಿಚಿತ್ರವಾದ ಧೈರ್ಯ ಕೊಟ್ಟಿತು. ಅವಳು ತನ್ನ ಕಣ್ಣೀರನ್ನ ಒರೆಸಿಕೊಂಡಳು. ಇಂದು ಅವಳು ತನ್ನ ಮೊಮ್ಮಗನನ್ನ ನೋಡಲು ಒಬ್ಬ ನೌಕರಳಾಗಬೇಕಾಗಿತ್ತು. ಅವಳು ಆ ಗಿಡದ ಮರೆಯಿಂದ ಹೊರಗೆ ಬಂದಳು. ಅವಳ ಪಾದಗಳು ಭೂಮಿಯ ಮೇಲೆ ನಡೆಯದೆ ತನ್ನದೇ ಆದ ಸ್ವಾಭಿಮಾನದ ಬೂದಿಯ ಮೇಲೆ ಹೆಜ್ಜೆ ಹಾಕುತ್ತಿದ್ದವು. ಅವಳೊಂದು ಜೋರಾದ ಉಸಿರನ್ನ ಎಳೆದುಕೊಂಡು ಮುಂದೆ ಹೋಗಿ ಬಾಗಿಲಿನ ಕರೆಗಂಟೆಯ ಬೆಲ್ ಮೇಲೆ ಬೆರಳಿಟ್ಟಳು. ಕರೆಗಂಟೆಯ ಶಬ್ದದಿಂದ ಅರೆ ಕ್ಷಣದಲ್ಲಿಯೇ ಬಾಗಿಲು ತೆರೆಯಿತು. ಎದುರಿಗೆ ಸುನೀತಾ ನಿಂತಿದ್ದಳು. ಅವಳ ಮುಖ ಉದ್ವೇಗ ಮತ್ತು ಕಿರಿಕಿರಿಯಿಂದ ಉರಿಯುತ್ತಿತ್ತು. ಲಲಿತಾ ಕೆಲಸಕ್ಕೆ ನಿರಾಕರಿಸಿದ್ದು ಅವಳ ಹಣೆಯ ಮೇಲೆ ಆಳವಾದ ಸುಕ್ಕುಗಳು ಮೂಡಿಸಿತ್ತು. ಯಾರು? ಅವಳ ಪ್ರಶ್ನೆ ಬಾಣದಂತೆ ನಾಟಿತು. ಶಾರದಮ್ಮಳ ಕರಳು ಬಾಯಿಗೆ ಬಂದಂತೆ ಆಯಿತು. ಅವಳು ತನ್ನ ಧ್ವನಿಯನ್ನ ಬದಲಿಸಿ ಮೆಲು ಧ್ವನಿಯಲ್ಲಿ, ನಾನು ಶಾಂತಾಬಾಯಿ ಅಂತ ಅವಳ ವಾಕ್ಯ ಪೂರ್ತಿ ಮುಗಿಯೋದರೊಳಗೆ ಸುನೀತಾಳ ಕಣ್ಣುಗಳಲ್ಲಿ ಹೊಳಪು ಕಾಣಿಸಿತು. ಲಲಿತಾ ತನ್ನ ಅತ್ತೆಯನ್ನ ಕಳಿಸಿಕೊಟ್ಟಿದ್ದಾಳೆ ಅಂತ ಅವಳಿಗೆ ಅನಿಸಿತು. ಅವಳ ಮುಖದಲ್ಲಿದ್ದ ಕಿರಿಕಿರಿ ಮಾಯವಾಗಿ ಒಂದು ಸ್ವಾರ್ಥತೆಯ ನಿರಾಳತೆ ಮೂಡಿತು. ಹಾ ಹಾ, ಗೊತ್ತಾಯ್ತು. ದೇವರ ದಯೆಯಿಂದ ನೀನಾದರೂ ಬಂದೆ. ನನಗೆ ತುಂಬಾ ಬೇಜಾರಾಗಿತ್ತು ಅಂತ ಸುನೀತಾ ಬಹುಶಃ ಶಾರದಮ್ಮಳ ಕೈ ಹಿಡಿದು ಹೇಳಿದಳು. ಅವಳಿಗೆ ಅವಳ ಬಾಗಿದ ಮುಖ ಮತ್ತು ಅಸ್ಪಷ್ಟವಾದ ಕಣ್ಣುಗಳನ್ನು ಗಮನವಿಟ್ಟು ನೋಡಲು ಸಹ ಪುರುಸೊತ್ತಾದರೂ ಎಲ್ಲಿತ್ತು? ಅವಳಿಗೆ ಆ ಬಾಗಿದ ಕಾಯ ಅವಳ ಒಂದು ಸಮಸ್ಯೆಗೆ ಪರಿಹಾರ ಆಗಿತ್ತು. ಅವಳಿಗೆ ಬಹುಶಃ ಎರಡು ಕೆಲಸ ಮಾಡುವ ಕೈಗಳು ಸಿಕ್ಕಿದ್ದರಿಂದ ಅವಳನ್ನ ಸುನೀತಾ ಒಳಗೆ ಎಳೆದುಕೊಳ್ಳುತ್ತಾ ಬಾಗಿಲು ಮುಚ್ಚಿಕೊಂಡಳು. ಶಾರದಮ್ಮ ಹೊಸ್ತಿಲನ್ನ ದಾಟಿದ ತಕ್ಷಣ ಮನೆಯ ಪರಿಚಿತ ವಾಸನೆ ಬಲವಾದ ಗಾಳಿಯಂತೆ ಅವಳನ್ನ ತಟ್ಟಿತು. ಇದೇ ಮನೆ, ಇದರ ಪ್ರತಿಯೊಂದು ಮೂಲೆಯಲ್ಲಿಯೂ ಅವಳ ವಾತ್ಸಲ್ಯಕ್ಕೆ ಸಾಕ್ಷಿಯಾಗಿದ್ದವು. ಸೋಫಾದ ಮೇಲಿನ ಕುಷನ್ಗಳು, ಅದರ ಕವರ್ಗಳನ್ನು ಅವಳು ಸ್ವತಃ ತನ್ನ ಕೈಗಳಿಂದ ಹೊಲಿಗೆ ಮಾಡಿದ್ದಳು. ಗೋಡೆಗೆ ಹಾಕಿದ್ದ ಪೂರ್ತಿ ಪರಿವಾರದ ದೊಡ್ಡ ಫೋಟೋ, ಅದನ್ನ ನೋಡುತ್ತಾ ನೋಡುತ್ತಾ ಅವಳ ದುಃಖಿತಳಾದಳು. ನಂತರ ಅವಳ ದೃಷ್ಟಿಯು ತನ್ನ ಮೊಮ್ಮಗನನ್ನ ಹುಡುಕಲು ನಿಂತವು. ಏನಾಯಿತು? ಏನ್ ನೋಡುತ್ತಿದ್ದೀಯಾ? ಕೆಲಸ ಮಾಡಲಿಕ್ಕೆಯೇ ಬಂದಿದ್ದೀಯಲ್ಲ, ಹಾಗಿದ್ದರೆ ಅಲ್ಲೇನ್ ನೋಡುತ್ತಿದ್ದೀಯಾ ಅಂತ ಸುನೀತಾ ಖಡಕ್ಕಾದ ಧ್ವನಿಯಲ್ಲಿ ಹೇಳಿದಳು ಮತ್ತು ಅಡಿಗೆ ಮನೆಯ ಕಡೆಗೆ ಕೈ ಮಾಡಿ ತೋರಿಸುತ್ತಾ ಆದೇಶ ಮಾಡಿದಳು. ನೋಡು, ಮೊದಲು ಆ ಎಲ್ಲ ಮುಸುರೆ ಪಾತ್ರೆಗಳನ್ನ ತೊಳೆದಿಡು. ಸಿಂಕ್ ತುಂಬಿ ಹೋಗಿದೆ. ನಂತರ ತರಕಾರಿಗಳನ್ನ ಹೆಚ್ಚಿಡು. ಬೇಗ ಮಾಡಿ ಮುಗಿಸು, ಸಂಜೆ ಎಲ್ಲ ಅತಿಥಿಗಳು ಬರುತ್ತಾರೆ ಅಂತ ಹೇಳಿದಳು. ಶಾರದಮ್ಮ ಒಂದು ಶಬ್ದವನ್ನು ಹೇಳಲಿಲ್ಲ. ಅವಳು ಒಂದು ಮಷಿನ್ ತರ ಸುಮ್ಮನೆ ಅಡುಗೆ ಮನೆಗೆ ಹೋದಳು. ಸಿಂಕ್ ಬಹುಶಃ ಪಾತ್ರೆಗಳಿಂದ ತುಂಬಿ ಹೋಗಿತ್ತು. ಅವಳು ನಲ್ಲಿ ಶುರು ಮಾಡಿ ಪಾತ್ರೆಗಳನ್ನು ತೊಳೆಯಲು ನಿಂತಳು. ಆಗ ಒಳಗಿನ ಕೋಣೆಯಿಂದ ಮಕ್ಕಳ ನಗುವಿನ ಸದ್ದು ಕೇಳಿಸಿತು. 5 ವರ್ಷದ ಬಾಲಕನೊಬ್ಬ ಬಿರುಗಾಳಿಯಂತೆ ಓಡಿ ಹೊರಗೆ ಬಂದ. ಅವನು ಸುಂದರವಾದ ನೀಲಿ ಬಣ್ಣದ ಶೇರ್ವಾನಿ ಧರಿಸಿದ್ದ. ಅದರಲ್ಲಿ ಅವನು ಯಾವುದೋ ರಾಜಕುಮಾರನಂತೆ ಕಾಣುತ್ತಿದ್ದ.
ರೋಹನ್ ಅವನನ್ನ ನೋಡಿ ಶಾರದಮ್ಮ ಅಲ್ಲಿಯೇ ಹೆಪ್ಪುಗಟ್ಟಿದಳು. ಅವಳ ಕೈಗಳು ನಿಂತವು. ಅವಳ ಮನಸ್ಸು ಓಡಿ ಹೋಗಿ ಅವನನ್ನ ತನ್ನ ತೋಳುಗಳಲ್ಲಿ ತೆಗೆದುಕೊಂಡು ಅವನ ಹಣೆಗೆ ಮುತ್ತಿಕ್ಕಿ, ಹುಟ್ಟುಹಬ್ಬದ ಶುಭಾಶಯಗಳು ನನ್ನ ಮೊಮ್ಮಗನೇ ಎಂದು ಹೇಳಲು ಕಿರುಚಿತು. ಆದರೆ ಅವಳಿಗೆ ಅವಳ ಸ್ಥಿತಿ ತಿಳಿದಿತ್ತು. ಈಗ ಅವಳು ಅಜ್ಜಿ ಆಗಿರದೆ ಶಾಂತಾಬಾಯಿ ಆಗಿದ್ದಳು. ಅವಳು ಕೇವಲ ದೂರದಿಂದಲೇ ಅವನನ್ನ ನೋಡುತ್ತಾ ನಿಂತಳು. ತನ್ನ ಕಣ್ಣುಗಳಲ್ಲಿ ಹರಿಯುತ್ತಿದ್ದ ಕಣ್ಣೀರನ್ನು ತನ್ನ ಸೆರಗಿನ ಮೂಲೆಯಿಂದ ಒರೆಸುತ್ತಿದ್ದಳು. ರೋಹನ್ ಅವಳನ್ನ ನೋಡದೆ ಆಟಿಕೆಗಳ ಜಗತ್ತಿನಲ್ಲಿ ಕಳೆದು ಹೋದನು. ಇತರ ಮಕ್ಕಳೊಂದಿಗೆ ಆಟವಾಡಲು ಹೊರಗೆ ತೋಟದಲ್ಲಿ ಓಡಿಹೋದ. ಅವನು ಒಂದು ಕ್ಷಣವೂ ನಿಲ್ಲಲಿಲ್ಲ. ಬಾಯಾರಿದ ವ್ಯಕ್ತಿಯು ನೀರನ್ನು ಕಂಡವರಂತೆ ಅಡುಗೆ ಮನೆಯಲ್ಲಿ ನಿಂತಿದ್ದ ವೃದ್ಧೆಯ ಕಣ್ಣುಗಳು ತನ್ನನ್ನೇ ನೋಡುತ್ತಿರುವುದನ್ನು ಅವನು ಗಮನಿಸಲಿಲ್ಲ. ರೋಹನ್ ಅವಳತ್ತ ನೋಡದೆಯೇ ಇತರ ಮಕ್ಕಳೊಂದಿಗೆ ಆಟವಾಡಲು ಹೊರಗೆ ಓಡಿಹೋದ. ಮಧ್ಯಾಹ್ನದಲ್ಲಿ ರಮೇಶ್ ಮನೆಗೆ ಬಂದ. ಅವನು ಫೋನಿನಲ್ಲಿ ಯಾರೊಂದಿಗೂ ಮಾತನಾಡುತ್ತಿದ್ದ. ಹಾ ಗೆಳೆಯ, ಸಂಜೆ ಖಂಡಿತವಾಗಿಯೂ ಬಾ. ಹಾ, ಜೊತೆಗೆ ಅತ್ತಿಗೆ ಮತ್ತು ಮಕ್ಕಳನ್ನು ಕರೆದುಕೊಂಡು ಬಾ, ಇಲ್ಲದಿದ್ದರೆ ನನಗೆ ತುಂಬ ಬೇಜಾರಾಗುತ್ತೆ ಅಂತ ಹೇಳಿ ಅವನು ಒಂದು ಬಲವಂತದ ನಗುವನ್ನ ಬೀರಿದ. ಅವನ ದೃಷ್ಟಿಯು ಅಡಿಗೆ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ಶಾಂತಾಬಾಯಿಯ ಮೇಲೆ ಹೋಯಿತು. ಒಂದು ಕ್ಷಣಕ್ಕಾಗಿ, ಕೇವಲ ಒಂದು ಕ್ಷಣಕ್ಕಾಗಿ ಅವನಿಗೆ ತಿಳಿಯದ ಒಂದು ಆತ್ಮೀಯತೆ ಭಾವನೆ ಅವನಲ್ಲಿ ಮೂಡಿದಂತೆ ಆಯಿತು. ಅವಳ ಬಾಗಿದ ಬೆನ್ನು ಮತ್ತು ದೇಹದಲ್ಲಿ ಏನೋ ಒಂದು ಅವನ ತಾಯಿಯನ್ನ ನೆನಪಿಸುತ್ತಿತ್ತು. ಆದರೆ ಮರುಕ್ಷಣವೇ ಅವನು ಆ ಯೋಚನೆಯನ್ನ ಬದಿಗಿಟ್ಟನು. ಇವಳು ನನ್ನ ತಾಯಿಯಾಗಲು ಹೇಗೆ ಸಾಧ್ಯ? ಅವಳು ಆಶ್ರಮದಲ್ಲಿ ಆರಾಮವಾಗಿದ್ದಾಳೆ, ನಾನು ಏನು ಅಂತ ಯೋಚಿಸುತ್ತಿದ್ದೇನೆ ಅಂದುಕೊಂಡನು. ಅವನು ತನ್ನದೇ ತಾಯಿಯನ್ನ ಗೊತ್ತು ಹಿಡಿಯಲಿಲ್ಲ ಮತ್ತು ಸಂತೋಷದಲ್ಲಿ ಫೋನಿನಲ್ಲಿ ಮಾತನಾಡುತ್ತಾ ಒಳಗೆ ಬಂದ. ಸಂಜೆ ಆಗುತ್ತಾ ಆಗುತ್ತಾ ಮನೆ ಅತಿಥಿಗಳಿಂದ ತುಂಬಿತು. ರಮೇಶನ ಸ್ನೇಹಿತರು, ಸುನೀತಾಳ ಗೆಳತಿಯರು ಮತ್ತು ಸ್ವಲ್ಪ ದೂರದ ಸಂಬಂಧಿಗಳು ಎಲ್ಲರೂ ಹಾಜರಿದ್ದರು. ದುಬಾರಿ ಸುಗಂಧದ ದ್ರವ್ಯವಾಸನೆ, ಜೋರಾದ ನಗು ಮತ್ತು ಸಂಗೀತದ ಶಬ್ದಗಳು ಸಭೆಯಲ್ಲಿ ಪ್ರತಿಧ್ವನಿಸುತ್ತಿತ್ತು. ಮತ್ತು ಆ ಗದ್ದಲದಲ್ಲಿ ಶಾರದಮ್ಮ ಕೆಲವೊಮ್ಮೆ ಅತಿಥಿಗಳಿಗೆ ನೀರಿನ ಲೋಟಗಳನ್ನು ನೀಡುತ್ತಿದ್ದಳು, ಕೆಲವೊಮ್ಮೆ ಚಹಾ ಮತ್ತು ತಿಂಡಿಗಳ ತಟ್ಟೆಗಳನ್ನು ನೀಡುತ್ತಿದ್ದಳು. ಕೇಕ್ ಕತ್ತರಿಸಲಾಯಿತು. "Happy birthday to you Rohan" ಎಂಬ ಹಾಡಿಗೆ ಜೋರಾದ ಚಪ್ಪಾಳೆ ಸದ್ದು ಮಾಡಿತು. ರೋಹನ್ ಕೇಕ್ ಕತ್ತರಿಸಿ ಮೊದಲ ತುಂಡನ್ನು ರಮೇಶ್ ಮತ್ತು ಸುನೀತಾಗೆ ತಿನ್ನಿಸಿದ. ಶಾರದಮ್ಮ ದೂರದಲ್ಲಿ ನಿಂತು ಇದನ್ನೆಲ್ಲ ನೋಡುತ್ತಿದ್ದಳು. ರೋಹನ್ ಒಮ್ಮೆ ತನ್ನ ಕಡೆಗೂ ನೋಡಲಿ ಅಂತ ಅವಳ ಹೃದಯ ಬಯಸಿತು. ಆದರೆ ಅವನ ಜಗತ್ತು ಅವನ ಸ್ನೇಹಿತರು ಮತ್ತು ಕೊಡುಗೆಗಳಲ್ಲಿ ಸಿಲುಕಿಕೊಂಡಿತ್ತು. ಆಗ ರಮೇಶನ ಒಬ್ಬ ವೃದ್ಧ ಆಂಟಿ ಕಮಲಮ್ಮ ಆಚೆ ಈಚೆ ನೋಡುತ್ತಾ ಕೇಳಿಯೇ ಬಿಟ್ಟಳು, ಮಗನೇ ರಮೇಶ್, ಎಲ್ಲರೇನೋ ಇದ್ದಾರೆ, ಆದರೆ ನಿನ್ನ ತಾಯಿ ಎಲ್ಲಿದ್ದಾಳೆ? ಅವಳಿಲ್ಲದೆ ಈ ಮನೆಯಲ್ಲಿ ಈ ಸಂಭ್ರಮ ಸಂತೋಷ ಅಪೂರ್ಣವಾಗುತ್ತದೆ ಅಂತ ನನಗನಿಸುತ್ತಿದೆ. ಅವಳು ರೋಹನ್ ಮೇಲೆ ಪ್ರಾಣವನ್ನೇ ಇಟ್ಟುಕೊಂಡಿದ್ದಳು. ಎಲ್ಲಿಗಾದರೂ ಹೋಗಿದ್ದಾಳೆಯೇ ಅಂತ ಕೇಳಿದಳು. ಈ ಪ್ರಶ್ನೆಯು ರಮೇಶನಿಗೆ ಒಂದು ಬಾಣದಂತೆ ನಾಟಿತು. ಆದರೆ ರಮೇಶ್ ಮತ್ತು ಸುನೀತಾ ಇಂತಹ ಪ್ರಶ್ನೆಗಳಿಗೆ ಉತ್ತರಗಳನ್ನು ಮೊದಲೇ ಸಿದ್ಧ ಮಾಡಿ ಇಟ್ಟುಕೊಂಡಿದ್ದರು. ಸುನೀತಾಳು ತನ್ನ ಮುಖದಲ್ಲಿ ಒಬ್ಬ ಪಾರಂಗತ ಅಭಿನೇತ್ರಿಯಂತೆ ಚಿಂತೆ ಮತ್ತು ಪ್ರೀತಿ ತುಂಬಿದ ನಗುವನ್ನ ತಂದುಕೊಂಡು, ಏನು ಹೇಳಬೇಕು ಕಮಲಾ ಆಂಟಿ, ಅತ್ತೆ ತೀರ್ಥಯಾತ್ರೆಗೆ ಹೋಗಿದ್ದಾರೆ. ಅವರು ಎಷ್ಟು ವರ್ಷಗಳಿಂದ ಚಾರ್ಧಾಮ್ ಯಾತ್ರೆ ಮಾಡಬೇಕೆಂದು ಬಯಸಿದ್ದರು. ಇನ್ನಷ್ಟು ದಿನ ಬಿಟ್ಟು ಹೋಗಿ ಅಂತ ನಾವು ಹೇಳಿದರೂ ಅವರು ಕೇಳಲಿಲ್ಲ ಅಂದಳು. ರಮೇಶನು ಕೂಡಲೇ ಮಾತನ್ನ ಮುಂದುವರಿಸಿದ. ಒಂದು ಡೈಲಾಗ್ ಮೊದಲೇ ಸಿದ್ಧಪಡಿಸಿ ಇಟ್ಟುಕೊಂಡವರಂತೆ ಅವನ ಧ್ವನಿಯಲ್ಲಿ ಒಂದು ಸುಳ್ಳಿನ ಗರ್ವ ಮತ್ತು ಆತ್ಮಸಂತುಷ್ಟಿ ಇದ್ದಿತು. ಹೌದು ಆಂಟಿ, ಈ ವಯಸ್ಸಲ್ಲಿ ನೀನು ಇಷ್ಟೊಂದು ಕಷ್ಟ ಏಕೆ ತೆಗೆದುಕೊಳ್ಳುತ್ತೀಯಾ ಅಂತ ನಾವು ಎಷ್ಟು ಬಾರಿ ಹೇಳಿದೆವು. ಆದರೆ ಅವಳು ನಮಗೆ ಹೇಳಿದ್ದೇನೆಂದರೆ, ಮಗನೇ, ನಿಮಗಾಗಿ ನಾನು ಪೂರ್ತಿ ಆಯಸ್ಸನ್ನ ಕಳೆದಿದ್ದೇನೆ, ಈಗ ಸ್ವಲ್ಪ ಪುಣ್ಯವನ್ನ ಪಡೆದುಕೊಳ್ಳುತ್ತೇನೆ, ಯಾವಾಗ ಆಹ್ವಾನ ಬರುತ್ತದೆಯೋ ಗೊತ್ತಿಲ್ಲ ಅಂತ. ಅಷ್ಟಕ್ಕೂ ಅಮ್ಮನ ಇಚ್ಛೆಗಿಂತ ನಮಗೆ ಹೆಚ್ಚಿನದಿನ್ನೇನು ಇದೆ ಆಂಟಿ? ನಾವೇ ಎಲ್ಲ ಬುಕಿಂಗ್ ಮಾಡಿಸಿದೆವು. ಈಗ ಚಾರ್ಧಾಮ್ ಯಾತ್ರೆಗೆ ಹೋಗಿದ್ದಾಳೆ, ವಾಪಸ್ ಬರಲು ಕೆಲವು ತಿಂಗಳುಗಳೇ ಬೇಕಾಗಬಹುದು ಅಂತ ಹೇಳಿದ. ಇದನ್ನು ಕೇಳಿದ ನೆರೆದಿದ್ದವರು ವಾಹ್ ವಾಹ್ ಎಂದು ಪ್ರತಿಧ್ವನಿಸಿದರು. ಒಬ್ಬ ಸ್ನೇಹಿತ ರಮೇಶನ ಬೆನ್ನು ತಟ್ಟಿ, ಸ್ನೇಹಿತ ರಮೇಶ್, ನೀನು ನಿಜವಾಗಿಯೂ ಇಂದಿನ ಕಾಲದ ಶ್ರವಣಕುಮಾರ ಆಗಿದ್ದೀಯಾ. ಇಂದಿನ ಜಗತ್ತಿನಲ್ಲಿ ಪೋಷಕರ ಬಗ್ಗೆ ಯಾರು ಇಷ್ಟೊಂದು ಯೋಚಿಸುತ್ತಾರೆ? ನಿನಗೆ ಒಂದು ದೊಡ್ಡ ನಮಸ್ಕಾರ ಎಂದು ಹೇಳಿದನು. ರಮೇಶ್ ಮತ್ತು ಸುನೀತಾ ಈ ಹೊಗಳಿಕೆ ಮಾತುಗಳಿಂದ ತುಂಬಿ ತುಳುಕುತ್ತಿದ್ದರೆ, ಶಾರದಮ್ಮಳಿಗೆ ಆ ಮಾತುಗಳು ಕರಗಿದ ಗಾಜಿನ ಕಾರಂಜಿಯಂತೆ ನೇರವಾಗಿ ಅವಳ ಕಿವಿಗೆ ಬೀಳುತ್ತಿದ್ದವು. ಅವಳ ಆತ್ಮವು ಚುಚ್ಚಲ್ಪಡುತ್ತಿತ್ತು. ಯಾವ ತಾಯಿಯ ಪರಿಸ್ಥಿತಿಯನ್ನ ಕೇಳಲು ಮಗನಿಗೆ ಪುರುಸೊತ್ತು ಇರಲಿಲ್ಲವೋ, ಇಂದು ತನ್ನ ಸುಳ್ಳು ತೀರ್ಥಯಾತ್ರೆಯ ಹೆಸರಿನಲ್ಲಿ ಅವನು ತನ್ನ ಶ್ರೇಷ್ಠತೆಯ ಮಹಲನ್ನು ನಿರ್ಮಿಸುತ್ತಿದ್ದ. ಈ ವಂಚನೆ, ಈ ಬೂಟಾಟಿಕೆ, ಈ ಸ್ಪಷ್ಟ ಸುಳ್ಳನ್ನು ಶಾರದಮ್ಮಳಿಗೆ ಸಹಿಸಲಾಗಲಿಲ್ಲ. ಅವಳ ನಡುಗುವ ಕೈಗಳಿಂದ ನೀರಿನ ಲೋಟಗಳಿಂದ ಅಲಂಕರಿಸಲ್ಪಟ್ಟಿದ್ದ ಟ್ರೇ ಇತ್ತು. ಶ್ರವಣ್ ಕುಮಾರನ ಹೆಸರನ್ನ ಕೇಳಿ ಅವಳ ಕೈಗಳು ಸಡಿಲಗೊಂಡವು. ಅವಳು ಸಮತೋಲನ ಕಳೆದುಕೊಂಡಳು ಮತ್ತು ಕೈಯಲ್ಲಿದ್ದ ಟ್ರೇ ಚನ್ ಎಂದು ಹೃದಯ ವಿದ್ರಾವಕ ಶಬ್ದದೊಂದಿಗೆ ನೆಲಕ್ಕೆ ಬಿದ್ದಿತು. ಗಾಜಿನ ಗ್ಲಾಸಿನ ಗಾಜುಗಳು ತುಂಡು ತುಂಡಾಗಿ ಒಡೆದು ನೆಲದ ಮೇಲೆ ಹರಡಿದವು. ಸಂಗೀತ ನಿಂತಿತು, ನಗು ಸಂತೋಷ ನಿಂತಿತು. ಎಲ್ಲರ ಗಮನವು ಚದುರಿದ ಗಾಜಿನ ತುಂಡುಗಳ ನಡುವೆ ನಡುಗುತ್ತಾ ನಿಂತಿದ್ದ ವೃದ್ಧ ಸೇವಕಿ ಇದ್ದ ಸ್ಥಳದ ಕಡೆಗೆ ಹೋಯಿತು. ಆ ಗಾಬರಿಯಲ್ಲಿ ಅವಳು ಬಾಗಲು ಪ್ರಯತ್ನಿಸುತ್ತಿದ್ದಾಗ ಅವಳ ಭಾರವಾದ ಮತ್ತು ದಪ್ಪ ಗಾಜಿನ ಕನ್ನಡಕ ಅವಳ ಮುಖದಿಂದ ಕೆಳಕ್ಕೆ ಬಿದ್ದಿತು ಮತ್ತು ತಲೆಯ ಮೇಲಿನ ಸೆರಗು ಕೂಡ ಜಾರಿತು. ಒಂದು ಕ್ಷಣ ಅಲ್ಲಿ ಮಾರಣಾಂತಿಕ ಮೌನ ಆವರಿಸಿತು. ಸತ್ಯ ಎಲ್ಲರ ಮುಂದೆ ತೆರೆದಿತ್ತು. ಎಲ್ಲರೂ ಸೇವಕಿ ಎಂದು ಭಾವಿಸಿದ್ದ ಆ ಮಹಿಳೆ ಸೇವಕಿಯಾಗಿರಲಿಲ್ಲ. ಈಗ ಎಲ್ಲರ ಮುಂದೆ ತೀರ್ಥಯಾತ್ರೆಗೆ ಹೋಗಿದ್ದ ರಮೇಶನ ತಾಯಿ ಶಾರದಮ್ಮ ಅಲ್ಲಿ ನಿಂತಿದ್ದಳು. ಅದೇ ಮುಖ, ಇದೀಗ ತಾನೇ ಅವಳ ಮಗ ಶ್ರವಣಕುಮಾರ ನೆನಪಿಸಿಕೊಳ್ಳುತ್ತಿದ್ದ ಮುಖ. ಶಾರದಾ, ನೀನು ಶಾರದಳೇ ಅಲ್ಲವೇ? ಈ ಮನೆಯ ಮಾಲೀಕಳು?
ಮತ್ತು ರಮೇಶನ ತಾಯಿ ಅಂತ ಕಮಲಾ ಆಂಟಿ ಅವಳನ್ನು ದೃಷ್ಟಿಸಿ ನೋಡಿ ಕೇಳಿದಳು. ಮತ್ತು ಅವಳು ಒಂದು ಹೆಜ್ಜೆ ಮುಂದೆ ಇಟ್ಟು ನೋಡಿದಳು. ಅವಳ ಕಣ್ಣುಗಳಲ್ಲಿ ಅವಿಶ್ವಾಸ ಹರಡಿತ್ತು. ಅವಳು ಶಾರದಮ್ಮಳನ್ನ ಮೇಲಿನಿಂದ ಕೆಳಗಿನವರೆಗೂ ನೋಡಿದಳು. ಆ ಕಣ್ಣುಗಳಲ್ಲಿ ಒಂದು ಬಗೆಯ ಹಳೆಯ ವೇದನೆ ತೇಲುತ್ತಿರುವುದನ್ನ ಕಮಲಮ್ಮ ನೋಡಿದಳು. ನಂತರ ಅವಳ ಕಣ್ಣುಗಳು ರಮೇಶ್ ಮೇಲೆ ತಿರುಗಿ ನಿಂತವು. ರಮೇಶ್ ಮಗನೇ, ಇದೇನಿದು? ನಿನ್ನ ತಾಯಿ ತೀರ್ಥಯಾತ್ರೆಯಲ್ಲೇ ಇದ್ದಳಲ್ಲ, ಇದ್ಯಾವ ತೀರ್ಥಯಾತ್ರೆಯಪ್ಪ ಅಂತ ಅವಳು ಎಲ್ಲ ಅತಿಥಿಗಳಿಗೂ ಕೇಳುವಂತೆ ಜೋರಾಗಿ ಕೇಳಿದಳು. ರಮೇಶ್ ಮತ್ತು ಸುನೀತಾಳ ಮುಖ ಬಿಳಿಚಿಕೊಂಡಿತು. ಅವರ ನಾಲಿಗೆಗಳು ಅವರ ಅಂಗುಳಗಳಿಗೆ ಅಂಟಿಕೊಂಡವು. ಸ್ವಲ್ಪ ಸಮಯದ ಹಿಂದೆ ಹೊಗಳಿಕೆಯಿಂದ ಹೊಳೆಯುತ್ತಿದ್ದ ಅವರ ಮುಖಗಳು ಈಗ ಮುಜುಗರ ಮತ್ತು ಸಿಕ್ಕಿಬಿದ್ದ ಕತ್ತಲೆಯನ್ನ ಆವರಿಸಿಕೊಂಡಿದ್ದವು. ಸ್ವಲ್ಪ ಸಮಯದ ಹಿಂದೆ ರಮೇಶ್ ಅವರ ಬೆನ್ನು ತಟ್ಟಿದ್ದ ಅತಿಥಿಗಳು ಈಗ ಅವರು ಒಬ್ಬರನ್ನೊಬ್ಬರು ನೋಡಿಕೊಳ್ಳುತ್ತಿದ್ದರು ಮತ್ತು ಕಿವಿಯಲ್ಲಿ ಗುಸುಗುಸು ಮಾತನಾಡಿಕೊಳ್ಳುತ್ತಿದ್ದರು. ಶ್ರವಣಕುಮಾರನ ಮುಖವಾಡ ಕಳಚಿ ಬಿದ್ದಿತು ಮತ್ತು ಅದರ ಹಿಂದೆ ಒಂದು ಕ್ರೂರ ಮತ್ತು ಸ್ವಾರ್ಥದ ಮುಖ ಗೋಚರಿಸುತ್ತಿತ್ತು. ನಿನ್ನ ಈ ಪರಿಸ್ಥಿತಿಯ ಕಾರಣ ಯಾರು ಶಾರದಾ ಅಂತ ಕಮಲಮ್ಮ ಕೇಳಿದಾಗ ಅವಳು, ಕಮಲ, ನಾನು ತೀರ್ಥಯಾತ್ರೆಗೆ ಹೋಗಿದ್ದಿಲ್ಲ, ಬದಲಾಗಿ ವೃದ್ಧಾಶ್ರಮದಲ್ಲಿ ಇದ್ದೆ. ನನ್ನ ಮಗ ಸ್ವಲ್ಪ ದಿನಕ್ಕಾಗಿ ನನ್ನನ್ನು ಅಲ್ಲಿ ಇರಲು ಹೇಳಿದ್ದ. ಆದರೆ ನಂತರ ಮರಳಿ ಕರೆದುಕೊಂಡು ಬರಲು ಬರಲೇ ಇಲ್ಲ. ನನ್ನನ್ನು ಭೇಟಿಯಾಗಲೂ ಸಹ ಬರಲಿಲ್ಲ. ಆದರೆ ಇಂದು ನನ್ನ ರೋಹಣನ ಜನ್ಮದಿನವಿತ್ತು. ನನ್ನ ಮನಸ್ಸು ತಡೆಯಲಿಲ್ಲ, ತಾಳ್ಮೆ ಕಳೆದುಕೊಂಡೆ. ನನಗೆ ನನ್ನ ಮೊಮ್ಮಗನನ್ನ ನೋಡದೇ ಇರಲಾಗಲಿಲ್ಲ. ಕೇವಲ ಒಂದು ಬಾರಿ, ಕೇವಲ ಒಂದು ಬಾರಿ ನಾನು ನನ್ನ ಈ ಕಣ್ಣುಗಳಿಂದ ಮೊಮ್ಮಗನನ್ನ ಕಣ್ತುಂಬಿಕೊಳ್ಳಬೇಕು ಅಂತ ಬಯಸಿದೆ. ಒಂದು ವೇಳೆ ನಾನು ನನ್ನ ನಿಜವಾದ ರೂಪದಲ್ಲಿ ಈ ಬಾಗಿಲಿಗೆ ಬಂದಿದ್ದರೆ ನನ್ನನ್ನು ಬಹುಶಃ ಮನೆ ಬಾಗಿಲಿನಿಂದಲೇ ಅಸಹ್ಯ ಮಾಡಿ ಹೊರಗೆ ಕಳುಹಿಸಲಾಗುತ್ತಿತ್ತು. ಅದಕ್ಕಾಗಿಯೇ ನಾನು ಇದನ್ನೆಲ್ಲ ಅಂತ ಹೇಳುವಾಗ ಅವಳ ಧ್ವನಿ ಉಸಿರುಗಟ್ಟಿಸುತ್ತಿತ್ತು. ಅವಳ ಕಥೆಯನ್ನು ಕೇಳಿದ ನಂತರ ಎಲ್ಲ ಅತಿಥಿಗಳು ದಿಗ್ಭ್ರಮೆಗೊಂಡರು. ರಮೇಶ್ ಮತ್ತು ಸುನೀತಾ ಹೇಗೆ ನಿಂತಿದ್ದರು ಅಂದರೆ ಭೂಮಿ ಬಿರಿದು ಹೋಗಲಿ ಮತ್ತು ನಾವು ಅದರಲ್ಲಿ ಲೀನವಾಗಲಿ ಎಂಬಂತೆ ತಲೆಬಾಗಿ ನಿಂತಿದ್ದರು. ಶಾರದಮ್ಮ ಒಮ್ಮೆ ಕೊನೆಯದಾಗಿ ತನ್ನ ಮಗನನ್ನ ನೋಡಿದಳು. ನಂತರ ಅವಳ ಕಣ್ಣುಗಳು ಆ ಗದ್ದಲದಲ್ಲಿ ತನ್ನ ಮೊಮ್ಮಗ ರೋಹಣನನ್ನ ಹುಡುಕಲು ಶುರು ಮಾಡಿದವು. ಅವನು ಕೇಕ್ ಟೇಬಲ್ ಬಳಿ ಇತರ ಮಕ್ಕಳ ನಡುವೆ ಭಯಭೀತನಾಗಿ ನಿಂತಿದ್ದನು, ಇಡೀ ನಾಟಕದ ಅರಿವಿಲ್ಲದೆ. ಅವನು ಇನ್ನೂ ಗುರುತಿಸದ ತನ್ನ ಅಜ್ಜಿಯನ್ನ ನೋಡುತ್ತಿದ್ದನು. ಯಾವಾಗ ಯಾವಾಗ ಸುಳ್ಳಿನ ಮುಸುಕು ಹರಿದು ಹೋಯಿತೋ ಆಗ ಶಾರದಮ್ಮ ಮೆಲುಧ್ವನಿಯಲ್ಲಿ, ನಾನು ಯಾರೆಂದು ಎಲ್ಲರಿಗೂ ತಿಳಿದೇ ಬಿಟ್ಟಿದೆ. ಅದಕ್ಕಾಗಿ ನಾನು ನನ್ನ ಆ ಇನ್ನೊಂದು ಆಸೆಯನ್ನ ಪೂರೈಸಿಯೇ ಬಿಡುತ್ತೇನೆ. ಅದಕ್ಕಾಗಿ ನಾನು ನನ್ನ ಮರ್ಯಾದೆಯನ್ನ ಸಹ ಲೆಕ್ಕಿಸಲಿಲ್ಲ ಅಂತ ಹೇಳಿಕೊಳ್ಳುತ್ತಾ ಶಾರದಮ್ಮ ನಿಧಾನವಾಗಿ ಮುಂದೆ ನಡೆದಳು. ಅವಳು ರೋಹನ್ನ ಮುಂದೆ ಹೋಗಿ ತನ್ನ ನಡುಗುವ ಮೊಣಕಾಲುಗಳ ಮೇಲೆ ನೆಲದ ಮೇಲೆ ಕುಳಿತಳು. ಒಂದು ವರ್ಷದಿಂದ ಬರಡಾಗಿದ್ದ ಅವಳ ಕಣ್ಣುಗಳು ಈಗ ಸುರಿಯಲು ಪ್ರಾರಂಭಿಸಿದವು. ನನ್ನ ಮೊಮ್ಮಗನೇ, ಅವಳ ಬಾಯಿಯಿಂದ ದುಃಖದ ಜೊತೆಗೆ ಮಾತುಗಳು ಹೊರಬಂದವು. ತದನಂತರ ಅವಳು ತನ್ನ ಎರಡೂ ತೋಳುಗಳನ್ನು ಚಾಚಿ ರೋಹನನನ್ನ ತನ್ನ ಕಡೆಗೆ ಎಳೆದುಕೊಂಡು ಅವನನ್ನ ತನ್ನ ಎದೆಗೆ ಬಿಗಿಯಾಗಿ ತಬ್ಬಿಕೊಂಡಳು. ಅದು ಕೇವಲ ಒಂದು ಅಪ್ಪಿಗೆಯಾಗಿರಲಿಲ್ಲ, ಅದು ಒಂದು ವರ್ಷದ ತೊಳಲಾಟದ ಅಂತ್ಯವಾಗಿತ್ತು. ಅವಳು ರೋಹಣನ ಕೂದಲಿನ ವಾಸನೆಯನ್ನ ಅನುಭವಿಸುತ್ತಿದ್ದಳು. ಅವನ ದುಂಡು ಮುಖದ ಕೆನ್ನೆ ಮತ್ತು ಹಣೆಯನ್ನ ಹುಚ್ಚುಚ್ಚಾಗಿ ಚುಂಬಿಸುತ್ತಿದ್ದಳು ಮತ್ತು ಅವಳ ಪ್ರತಿಯೊಂದು ಚಲನೆಯು ಒಂದೊಂದು ತಿಂಗಳ ಕಾಯುವಿಕೆಯನ್ನ ಪ್ರತಿಬಿಂಬಿಸುತ್ತಿತ್ತು. ದಾಹದಿಂದ ಮರುಭೂಮಿಯಲ್ಲಿ ನೀರನ್ನು ಹುಡುಕುತ್ತಾ ಅಲೆದಾಡುತ್ತಿದ್ದವನಿಗೆ ನೀರಿನ ಚಿಲುಮೆ ಸಿಕ್ಕಂತೆ ಮತ್ತು ಅವನು ತನ್ನ ದಾಹವನ್ನು ತೀರಿಸಿಕೊಳ್ಳುವಂತೆ ತೋರುತ್ತಿತ್ತು. ಇನ್ನು ಭಯಭೀತನಾಗಿದ್ದ ರೋಹನ್ನನಿಗೆ ಏನೂ ಅರ್ಥವಾಗಲಿಲ್ಲ. ಅಜ್ಜಿಯ ನಡುಗುವ ತೋಳುಗಳು, ಅವಳ ಕಣ್ಣೀರಿನ ಉಷ್ಣತೆ ಮತ್ತು ಅವಳ ದುಃಖ ಮಾತ್ರ ಅವನಿಗೆ ಅನುಭವ ಆಗುತ್ತಿತ್ತು. ಅವನು ಕೂಡ ಭಯದಿಂದ ತನ್ನ ಸಣ್ಣ ಸಣ್ಣ ಕೈಗಳನ್ನು ಅವಳ ಬೆನ್ನಿನ ಮೇಲೆ ಇಟ್ಟನು. ಈ ದೃಶ್ಯವನ್ನ ನೋಡಿ ಅಲ್ಲಿ ನೆರೆದಿದ್ದ ಎಷ್ಟೋ ಜನರ ಕಣ್ಣುಗಳಲ್ಲಿ ಕಣ್ಣೀರು ಸುರಿಯುತ್ತಿತ್ತು. ಕಮಲಾ ಆಂಟಿ ತನ್ನ ಬಾಯಿಯನ್ನ ತನ್ನ ಸೆರಗಿನಿಂದ ಮುಚ್ಚಿಕೊಂಡಳು, ತಾನು ದುಃಖಿಸುವುದನ್ನ ಯಾರು ನೋಡಬಾರದು ಅಂತ. ತನ್ನ ಆಸೆಯನ್ನ ಪೂರೈಸಿಕೊಂಡ ನಂತರ ಶಾರದಮ್ಮ ರೋಹಣನನ್ನ ನಿಧಾನವಾಗಿ ತನ್ನಿಂದ ಬೇರ್ಪಡಿಸಿದಳು. ಅವಳು ತನ್ನ ಸೀರೆಯ ಸೆರಗಿನಿಂದ ಅವನ ಕೆನ್ನೆಗಳಿಂದ ಕಣ್ಣೀರನ್ನ ಒರೆಸಿ ನಂತರ ಎದ್ದು ನಿಂತಳು. ಈಗ ಅವಳೊಳಗೆ ವಿಚಿತ್ರವಾದ ಶಾಂತಿಯಿತ್ತು. ಅವಳ ತಲೆ ಇನ್ನೂ ಬಾಗಿತ್ತು. ಅವಳ ಬಾಗಿದ ಬೆನ್ನು ಈಗ ನೆಟ್ಟಗೆ ಆಗಿತ್ತು. ಅವಳು ಸೇರಿದ್ದ ಜನರ ಮೇಲೆ ಒಂದು ದೃಷ್ಟಿ ಹಾಯಿಸಿದಳು ಮತ್ತು ಮುಖದಲ್ಲಿ ಯಾವುದೇ ಭಾವನೆ ಇಲ್ಲದೆ, ಸರಿ, ನಾನು ಹೊರಡುತ್ತೇನೆ ಅಂದಳು. ಆಗ ಇಲ್ಲಿಯವರೆಗೆ ಈ ಇಡೀ ನಾಟಕವನ್ನ ಮೌನವಾಗಿ ನೋಡುತ್ತಿದ್ದ ರಮೇಶನ ಸ್ನೇಹಿತ ವಿಕ್ರಾಂತ್ ಮುಂದೆ ಬಂದನು. ಅವನು ಒಬ್ಬ ಸಂವೇದನಾಶೀಲ ಮತ್ತು ಸೂಕ್ಷ್ಮ ಯುವಕನಾಗಿದ್ದ. ಅವನು ಶಾರದಮ್ಮಳ ಕನ್ನಡಕವನ್ನ ನೆಲದಿಂದ ಎತ್ತಿಕೊಂಡು ಸ್ವಚ್ಛಗೊಳಿಸಿ ನಂತರ ರಮೇಶ್ ಮತ್ತು ಸುನೀತಾಳನ್ನು ಗುರಾಯಿಸಿ ನೋಡಿದನು. ಅವನ ಕಣ್ಣುಗಳಲ್ಲಿ ತಿರಸ್ಕಾರದ ಮತ್ತು ವಿಷಾದ ಎರಡೂ ಇದ್ದಿತು. ಅವನು ಮತ್ತೆ ಶಾರದಮ್ಮಳ ಕಡೆಗೆ ತಿರುಗಿ ಅವಳ ಕೈಯಲ್ಲಿ ಕನ್ನಡಕ ಇಟ್ಟನು. ಅವಳಿಗೆ ಕೈ ಮುಗಿದು ಕಣ್ಣುಗಳನ್ನು ಕೆಳಕ್ಕೆ ಮಾಡಿಕೊಂಡು, ಅಮ್ಮ, ನೀವು ನನ್ನೊಂದಿಗೆ ಬನ್ನಿರಿ. ನನ್ನ ಮನೆ ಸಣ್ಣದಿದೆ, ಆದರೆ ಆ ಮನೆಯಲ್ಲಿ ನಿಮ್ಮನ್ನು ನಾನು ನನ್ನ ತಲೆಯ ಮೇಲಿಟ್ಟು ಮೆರೆಸುತ್ತೇನೆ ಅಂತ ಹೇಳಿದನು. ವಿಕ್ರಾಂತನ ಮಾತುಗಳು ಶಾರದಾಳ ಒಳಗೆ ಮಲಗಿದ್ದ ಸ್ವಾಭಿಮಾನವನ್ನ ಬಡಿದೆಬ್ಬಿಸಿದವು. ಅವಳು ಕಣ್ಣೀರು ಒರೆಸಿಕೊಂಡು ವಿಕ್ರಾಂತನ ತಲೆಯನ್ನ ನವರಿಸುತ್ತಾ ಹೇಳಿದಳು, ಮಗನೇ, ನಿನಗೆ ದೀರ್ಘಾಯುಷ್ಯ ಲಭಿಸಲಿ, ದೇವರು ನಿನ್ನನ್ನ ತುಂಬಾ ಸಂತೋಷದಿಂದ ಇಡಲಿ ಅಂತ ಹೇಳಿ ಅವಳು ಒಂದು ಕ್ಷಣ ನಿಂತು ಮತ್ತೆ ಮುಂದುವರೆದು, ಆದರೆ ನನ್ನದೇ ರಕ್ತವು ನೀರಿನಂತೆ ಆದಾಗ ನಾನು ಬೇರೆಯವರ ಮೇಲೆ ಏಕೆ ಅವಲಂಬಿತ ಆಗಬೇಕು? ಆದರೆ ಮಗನೇ, ನಿನ್ನ ವಿಚಾರ ತಿಳಿದು ನನಗೆ ತುಂಬ ಆನಂದವಾಯಿತು. ಯಾವತ್ತಿಗೂ ಸಂತೋಷವಾಗಿರು ಅಂತ ಹೇಳಿದಳು. ನಂತರ ಅವಳು ತನ್ನ ಮಗ ಮತ್ತು ಸೊಸೆಯತ್ತ ದೃಷ್ಟಿ ಹಾಯಿಸಿದಳು. ಅವಳ ಕಣ್ಣುಗಳಲ್ಲಿ ಈಗ ಕೋಪ ಅಥವಾ ದ್ವೇಷವಿರಲಿಲ್ಲ. ಆಳವಾದ, ತುಂಬಾ ಆಳವಾದ ದುಃಖವಿತ್ತು. ನನ್ನ ಜಾಗ ಈಗ ಅದೇ ಆಗಿದೆ. ಅದೃಷ್ಟ ನನ್ನನ್ನು ಕರೆದುಕೊಂಡು ಹೋದ ಜಾಗ.
ಸ್ನೇಹ ಕುಟೀರ ವೃದ್ಧಾಶ್ರಮ. ಇಷ್ಟು ಹೇಳಿ ಅವಳು ತಿರುಗಿದಳು ಮತ್ತು ಯಾರಿಗೂ ಏನನ್ನು ಹೇಳದೆ ಅಲ್ಲಿಂದ ಹೊರಗೆ ನಡೆದಳು. ಈಗ ಅವಳ ಹೆಜ್ಜೆಗಳಲ್ಲಿ ಯಾವುದೇ ಅಸಹಾಯಕತೆ ಇರಲಿಲ್ಲ. ಆದರೆ ಎಲ್ಲವನ್ನ ಕಳೆದುಕೊಂಡ ನಂತರ ಪಡೆಯುವ ಒಂದು ರೀತಿಯ ಶಾಂತಿ ಇದ್ದಿತು. ಅವಳ ನಿರ್ಗಮನದ ನಂತರ ರಮೇಶನಿಗೆ ಶ್ರವಣಕುಮಾರ ಎಂದು ಬಿರುದನ್ನು ನೀಡಿದ ಅತಿಥಿಗಳು ಮುಜುಗರದಿಂದ ತಲೆ ತಗ್ಗಿಸಿದರು ಮತ್ತು ನಂತರ ಒಬ್ಬೊಬ್ಬರಾಗಿ ಎಲ್ಲರೂ ಮನೆಯಿಂದ ಉಗುಳುತ್ತಾ ರಮೇಶ್ ಮತ್ತು ಸುನೀತಾ ಅವರನ್ನು ಶಪಿಸುತ್ತಾ ಹೊರಟರು. ಕಮಲಾ ಆಂಟಿ ಹೊರಡುವಾಗ, ರಮೇಶ್, ನೀವು ನಿಮ್ಮ ತಾಯಿಗಲ್ಲ, ಮಾನವೀಯತೆಗೆ ದ್ರೋಹ ಮಾಡಿದ್ದೀರಿ. ಆ ದೇವರು ನಿಮ್ಮನ್ನು ಎಂದಿಗೂ ಕ್ಷಮಿಸುವುದಿಲ್ಲ ಎಂದು ಹೇಳಿದಳು. ಇವು ಕೇವಲ ಶಬ್ದಗಳಾಗಿರಲಿಲ್ಲ, ರಮೇಶ್ ಮತ್ತು ಸುನೀತಾಳ ಆತ್ಮಸಾಕ್ಷಿಯ ಮೇಲೆ ಹೊಡೆತಗಳಾಗಿದ್ದವು. ಹೀಗೆ ಹೇಳುತ್ತಾ ಕಮಲಮ್ಮಳು ಕೂಡ ಹೊರಟು ಹೋದಳು. ಆ ಐಷಾರಾಮಿ ಮನೆ ಹಿಂದೆ ಉಳಿದಿತ್ತು. ಅಲ್ಲಲ್ಲಿ ಉಡುಗೊರೆಗಳು, ಅರ್ಧ ತಿಂದ ಕೇಕ್ ಮತ್ತು ನೆಲದ ಮೇಲೆ ಬಿದ್ದಿದ್ದ ಗಾಜಿನ ತುಂಡುಗಳು ಮತ್ತು ಆ ಎಲ್ಲದರ ನಡುವೆ ಆ ಪತಿ ಪತ್ನಿ ನಿಂತಿದ್ದರು. ಇಂದು ಅವರು ನೆಲದಲ್ಲಿ ಹೂತು ಹೋಗುವಂತಹ ಪರಿಸ್ಥಿತಿಯಲ್ಲಿ ಸಿಲುಕಿಕೊಂಡಿದ್ದರು. ಹಾಗಿದ್ದರೆ ಸ್ನೇಹಿತರೆ, ಶಾರದಮ್ಮ ನಿರ್ಧಾರ ತೆಗೆದುಕೊಂಡಿದ್ದು ಸರಿಯಾಗಿತ್ತೆ? ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ನಲ್ಲಿ ಅವಶ್ಯವಾಗಿ ಬರೆಯಿರಿ ಮತ್ತು ಈ ಕಥೆಯನ್ನು ನೀವು ಕರ್ನಾಟಕದ ಯಾವ ಪ್ರದೇಶದಿಂದ ನೋಡುತ್ತಿದ್ದೀರಿ ಅಂತಲೂ ತಿಳಿಸಿ. ಹಾಗೂ ಇದೇ ತರಹ ಕಥೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.